ಹಲೋ ಫ್ರೆಂಡ್ಸ್, ನಮಸ್ಕಾರ. ಮರಳಿ ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ನಾ ಇವತ್ತು KSR ಬೆಂಗಳೂರಿಂದ ಮಂತ್ರಾಲಯಕ್ಕೆ ಹೊಂಟೀನಿ. ಮಂತ್ರಾಲಯ ರೋಡಿಗೆ ಅನ್ಎಕ್ಸ್ಪೆಕ್ಟೆಡ್ ಜರ್ನಿ ರೀ. ಏನು ಟಿಕೆಟ್ ಬುಕ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಏನೋ ಒಂದು ಅಂದ್ಕೊಂಡು ಅದು ಏನೋ ಆತು. ಯಾವ ಗಾಡ್ಯಾಗ ಹೊಂಟೀನಿ ಅಂದ್ರೆ ಕರ್ನಾಟಕ ಎಕ್ಸ್ಪ್ರೆಸ್ ರೀ. ಇದಕ್ಕೆ KSR ಬೆಂಗಳೂರಿಂದ ನ್ಯೂ ಡೆಲ್ಲಿಗೆ ಹೋಗೋ ಗಾಡಿ ಬಂದ ಕೂಡಲೇ ಇದಾಯಿತು. ಬುಕ್ಕಿಂಗ್ ಇಲ್ಲ ರೀ, ಜನರಲ್ ಆಗದೀನಿ. ಸುಮ್ಮ ಹಂಗೆ ಒಂದು ರೌಂಡ್ ತೋರಿಸ್ತೀನಿ. ಜನರಲ್ ಎಷ್ಟು ರಶ್ ಐತಂದ್ರೆ ಇದನ್ನೆಲ್ಲ ಡೀಟೇಲ್ ಇದ್ರೆ ಟ್ರೈನ್ ನಂಬರ, ರೂಟ್ ಎಲ್ಲ ಯಲಹಂಕದಾಗ ಹೋಗಿ ಸಾಧ್ಯ ಆದ್ರೆ ಹೇಳ್ತೀನಿ, ಇಲ್ಲಾಂದ್ರೆ ಹೋಗ್ತಾ ಹೋಗ್ತಾ ಹಂಗೆ ಹೇಳ್ತೀನಿ ಬರ್ರಿ. ಇದೊಂದು ಎಕ್ಸ್ಪೀರಿಯನ್ಸ್ ಪರ್ಪಸ್ ಇರಲಿ ಅಂತ ಕಂಟೆಂಟ್ ಮಾಡ್ಬಾರಂತ ಮಾಡಿದ್ನಿ, ಆದರೂ ಎಕ್ಸ್ಪೀರಿಯನ್ಸ್ ಪರ್ಪಸ್ ಇರಲಿ ಅಂತ ಮಾಡತ್ತೀನಿ. ನೋಡ್ರಿ ಜನರಲ್ ನೋಡಿದ್ರಲ್ರಿ, ಜನರಲ್ ಅಂತೂ ಫುಲ್ ರಶ್ ಅದ. ಬರ್ರಿ, KSR Bengaluru ಬಿಟ್ಟತ್ತಿದ್ರೆ ನೆಕ್ಸ್ಟ್ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ಯಲಹಂಕ ಜಂಕ್ಷನ್, ಅಲ್ಲೇ ಸಿಗ್ತೀನಿ ನಾನು. ನೋಡ್ರಿ, ಟ್ರೈನ್ ಬೆಂಗಳೂರು ಕಂಟೋನ್ಮೆಂಟ್ ಕ್ರಾಸ್ ಮಾಡಕತ್ತೈತಿ. ಈ ಟ್ರೈನ್ ನಂಬರ್ ಬಂದ್ಬಿಟ್ಟು 12627 ರೀ. KSR ಬೆಂಗಳೂರಿಂದ ನ್ಯೂ ಡೆಲ್ಲಿಗೆ ಹೋಗುವಂಥ ಕರ್ನಾಟಕ ಎಕ್ಸ್ಪ್ರೆಸ್ ರೀ, ಕರ್ನಾಟಕ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ನೋಡ್ರಿ, ಅದು airport blue line metro construction ನಡೆದೈತೆ. ಟ್ರೈನ್ ಎಷ್ಟು ರಶ್ ಅದ ಅಂದ್ರೆ ಹೇಳೋಕ್ಕಾಗೋದಿಲ್ಲ, ಸಿಕ್ಕಾಪಟ್ಟೆ ರಶ್ ಅದ ರೀ. ಜನರಲ್ ಆಗಿ ನಿಂತ್ಕೊಳಕ್ಕೆ ಅಷ್ಟು ಜಾಗ ಇಲ್ಲ. ಇದ್ರದ ಟ್ರೈನ್ ನಂಬರ್ ಆಗಲೇ ಹೇಳೇನ್ರಿ ನಾ, 12627, ಕರ್ನಾಟಕ ಸೂಪರ್ ಫಾಸ್ಟ್ ಎಕ್ಸ್ಪ್ರೆಸ್. ಇದ್ರ ನೆಕ್ಸ್ಟ್ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ಯಲಹಂಕ. ಈಗ ಸಫೋಕೇಶನ್ ಆಗತೈತಿ ರೀ. ನೋಡು, ಇದು 2 ಗಂಟೆ 2:30ಗೆ ಬೆಳಗಿನ ಜಾವ ಅಷ್ಟೊತ್ತಿಗೆಲ್ಲ ಮಂತ್ರಾಲಯ ರೋಡಿಗೆ ಹೋಗುತ್ತೆ. ಗೊತ್ತಿಲ್ಲ, ಈಗ ಟೈಮ್ ಆಗಾಕತ್ತೈತಿ 7:30. ನಾನು ಈ ಜರ್ನಿ ಹೆಂಗೆ ಕಂಪ್ಲೀಟ್ ಮಾಡ್ತೇನೆ ಅಂತೇಳಿ. ಬರ್ರಿ. ಈ ಟ್ರೈನ್ಯಾಗ ರೀ ಕಮಕ್ ಕಿಮಕ್ ಅಂದ್ರೆ ಎತಿ ಹೊರಗೆ ಹೋಗಿತ್ತಾರ ಒಂದು, ಇಲ್ಲ ಪಟ್ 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 ಬಡದ್ ಬಿಡ್ತಾರೆ. ದಯವಿಟ್ಟು ನೀವು ಯಾರ ನಿಮ್ಮ ಕುಟುಂಬದ ಜೊತೆ ಟ್ರಾವೆಲ್ ಮಾಡ್ತೀರ, ದಯವಿಟ್ಟು ಜಗಳ ತೆಗಿಬೇಡ್ರಿ. ಯಾಕಂದ್ರೆ ಒಂದು ರಾತ್ರಿ ನಿಮ್ಗೆ ನಿಮ್ಮ ಜೀವನ ಪೂರ್ತಿ ಭಾರಿ ದೊಡ್ಡ ಮರಿಲಾರ್ದಂಥ ಘಟನೆಗಳು ಮಾಡ್ಬೋದು. ಇಲ್ಲಿ ನೋಡ್ರಿ, ನನ್ನ ಕಾಲು ಹಚ್ಚಿ ಮಕ್ಕೊಂತಾರು, ಎಲ್ಲ ಮಾಡ್ತಾರೆ, ಏನೂ ಮಾಡೋಕ್ಕಾಗಲ್ಲ ರೀ. ಒಂದು ಅನುಸರಿಸ್ಕೊಂಡು ಹೋಗ್ಬೇಕು, ಇಲ್ಲ ಸುಮ್ಮ ಸ್ಲೀಪರ್ದಾಗ ಬುಕ್ ಮಾಡ್ಕೊಂಡು ಹೋಗ್ಬೇಕು ರೀ. ಬರ್ರಿ, ಇದು ಯಾವ ಸ್ಟೇಷನ್ ಅಂತ ಹೇಳ್ತೀನಿ. ಬೆಂಗಳೂರು ಈಸ್ಟ್ ನೋಡ್ರಿ, ಈಗ ಬೆಂಗಳೂರು ಈಸ್ಟ್ ಕ್ರಾಸ್ ಮಾಡಾಕತ್ತೀವಿ. ಸಿಗರೇಟ ಬೀಡಿ ಹಂಗೆ ಸೇದೇ ಸೇತಿರ್ತಾರೆ, ಏನೂ ಮಾಡೋಕ್ಕಾಗೋದಿಲ್ಲ ರೀ. ಮತ್ತು ಫಸ್ಟಿಗೆ ಇಲ್ಲಿ ಯಾರೂ ಬರೋದಿಲ್ಲ ರೀ. TTಗಳಂತೂ ದೂರ ಹೋತ್ರಿ. TT RPFದವ್ರು ಯಾರೂ ಬರಂಗಿಲ್ಲ ರೀ. ಅವರು ಅದೇ ಹೇಳ್ತಾರೆ, ಒಂದು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ರಿ, ಇಲ್ಲ ಇಳಿದು ಬೇರೆ ಟ್ರೈನಿಗೆ ಬರ್ರಿ, ಇಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಬರ್ರಿ ಅಂತೆ. ಈ ಎಲ್ಲ ಪ್ರಯಾಣದೊಳಗೆ ಇದ್ದಿದ್ದ ರೀ. ಬರ್ರಿ, ನೆಕ್ಸ್ಟ್ ಯಲಹಂಕ ಜಂಕ್ಷನ್ನಾಗ ಸಿಗ್ತೀನಿ. ನೋಡ್ರಿ, ಇದು SMVT station skip ಮಾಡಿ ಬೈಯಪ್ಪನಹಳ್ಳಿಗೆ ಹೊಂಟಿವಿ ಈಗ. ನೋಡ್ರಿ, ನೀವು ಅಲ್ಲಿ ಏನು ದೂರದಾಗ ಸ್ಟೇಷನ್ ನೋಡ್ತಿರಲ್ರಿ, ಲೈಟ್ಸ್ ಕಾಣಿಸ್ತಾವಲ್ಲ, ಅದೇ SMVT ಸ್ಟೇಷನಾಗ ನೆಕ್ಸ್ಟ್ ಬೈಯಪ್ಪನಹಳ್ಳಿ ಬರುತ್ತೆ. ಬರ್ರಿ, ಸ್ಕಿಪ್ಪ ಬೈಯಪ್ಪನಹಳ್ಳಿ ಔಟ್ರದಿಂತ್ರ ಯಲಹಂಕ ರೂಟ್ ರೀ. ಕೋಲಾರ ಡೆಮೋ ನೋಡ್ರಿ ಇದ, ಸಾರಿ ಡೆಮೋ ಅಲ್ಲ, ಎಮೋ.
ನಿಮ್ಗೆ ನಾ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ತೋರ್ಸೋಕ್ಕಾಗಲ್ಲ ರೀ, ಯಾಕಂದ್ರೆ ಈ ಕಡೆ ಸೈಡ್ ಅದೇನಿ. ಟ್ರೈನ್ಯಾಗ ಉಸಿರಾಡಕ್ಕೆ ಜಾಗ ಇಲ್ಲ, ಅಷ್ಟು ಇದೈತಿ. ಇದು ನೋಡ್ರಿ, ಇದು ಟೀನ್ ಫ್ಯಾಕ್ಟ್ರಿ ಕಡೆ ಅಂದ್ರ ಹೊರಮಾವು ಕಲ್ಯಾಣ ನಗರಕ್ಕೆ ಹೋಗೋ ಫ್ಲೈಓವರ್ ರೀ ಇದು. ಈಗೇನು ನಮ್ಮ ಟ್ರೈನ್ ಎಲ್ಲಿ ಟರ್ನ್ ಆಯ್ತಲ್ರಿ, ಇದು ಯಲಹಂಕ ಸ್ಟ್ರೈಟ್ ಹೋದ್ರೆ ಹಂಗೆ KGM ರೀ, ಅಂದ್ರೆ ಕೃಷ್ಣರಾಜಪುರಂ ಬರುತ್ತೆ. ಈಗ ಯಲಹಂಕ ಕಡೆ ಟರ್ನ್ ಆಯ್ತು ನೋಡ್ರಿ. ನೋಡ್ರಿ, ಏರ್ಪೋರ್ಟ್ ಬ್ಲೂ ಲೈನಿಂದ ಬಾಕ್ಸ್ ಗರ್ಡರ್ಗಳು ಇಟ್ಟಾರ. ಟ್ರೈನಿಗೆ ಕಲ್ಯಾಣ ನಗರ ಅಪ್ರೋಚ್ ಆಗೈತಿ ನೋಡ್ರಿ. ಅಲ್ಲಿ ಮೇಲೆ ಕಾಣಿಸೋದು ನಿಮ್ಗೆ ಚನ್ನಸಂದ್ರ ರೈಲ್ವೆ ಸ್ಟೇಷನ್ ರೀ. ಯಾರೋ ಇಲ್ಲಿ ಏನೋ ತಿನ್ನಕ್ಕೆ ಕೊಟ್ರು, ಸುಮ್ಮ ತಿನ್ನಕ್ಕೆ ಕೊಟ್ರು ಸುಮ್ಮ ಇಸ್ಕೊಂಡ್ಬಿಡ್ಬಾರ್ದಲ್ರಿ. ನೀವು ತೋಳ್ತನ ಬಿಡುದಿಲ್ಲ ಅವ್ರ, ಹಂಗಿರ್ತೈತಿ ಇಲ್ಲೇ. ನೋಡ್ರಿ, ಚನ್ನಸಂದ್ರ ಆದಿಂದ ಫುಲ್ ಸ್ಪೀಡ 110 ಒಳಗೈತಿ ಟ್ರೈನ್. 4 ನಿಮಿಷ ಅಷ್ಟೇ ಡಿಲೇ ಆಗಿ ಯಲಹಂಕಕ್ಕೆ ಬಂತು ನೋಡ್ರಿ. 8 ಗಂಟೆಗೆ ಬರಬೇಕಿತ್ತು, 8 ಗಂಟೆ 4 ನಿಮಿಷ ಆಗೈತಿ ಯಲಹಂಕಕ್ಕೆ ಬಂದದ್ದೆ. ಪ್ಲಾಟ್ಫಾರ್ಮ್ ನಂಬರ್ 1, 2, ಈ ಕಡೆನೂ ಪ್ಲಾಟ್ಫಾರ್ಮ್ ಅದ ರೀ, ಆ ಕಡೆನೂ ಪ್ಲಾಟ್ಫಾರ್ಮ್ ಅದ. ಇಲ್ಲಿ ಎರಡು ಸೈಡ್ ಪ್ಲಾಟ್ಫಾರ್ಮ್ ಇರುತ್ತೆ ಯಲಹಂಕದಾಗ. ಇದಾದ ತಕ್ಷಣ ನೆಕ್ಸ್ಟ್ ಇದರ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟು ಹಿಂದೂಪುರ. ಹಿಂದೂಪುರದಾಗ ಇಲ್ಲಿಂತ್ರ ಯಾವ ಪ್ಯಾಸೆಂಜರ್ ಹತ್ತಂಗಿಲ್ಲ ರೀ, ಯಾಕಂದ್ರೆ ಈಗ ಒಂದು ಲಾತೂರ್ ಎಕ್ಸ್ಪ್ರೆಸ್ ಗಾಡಿ ಹೋಗೈತಿ, ಯಶವಂತಪುರ ಲಾತೂರ, ಅದಕ್ಕೆ ಎಲ್ಲ ಡಿಬೋರ್ಡ್ ಆಗ್ಯಾರ. ಇದಕ್ಕೇನಿದ್ರು ಡೆಲ್ಲಿ ಅವ್ರು ನೋಡ್ರಿ, ಡೆಲ್ಲಿ ಪ್ಯಾಸೆಂಜರ್ಗಳು ಅಷ್ಟ ಈ ಗಾಡಿಗೆ ಬರ್ತಾರೆ. ಜಸ್ಟ್ ಮೈಕ್ನ್ಯಾಗ ಅನೌನ್ಸ್ ಮಾಡಿದ್ ನೋಡ್ರಿ, ಕೇಳ್ರಿ. ಕೇಳಿದ್ರಲ್ರಿ, ಯಾರೋ ಜನರಲ್ ಕೋಚ್ನಾಗ ಹೊಡೆದಾಡ್ಕೊಂಡಾರಂತ ಇದೇ ಟ್ರೈನ್ಯಾಗ. ಯಾರೋ ಕಂಪ್ಲೇಂಟ್ ಹಾಕಿರ್ಬೇಕು ರೈಲ್ ಮದತ್ನಾಗ, ಟ್ರೈನ್ ಡಿಲೇ ಆಗಿ ಹೋಗತ್ತಾ. ಹಿಂದ್ಗಡೆ ಇರ್ಬೋದು, ಹಿಂದ್ಗಡೆ ಹೊಡೆದಾಡ್ಕೊಂಡಾರೋ ಮುಂದ್ಗಡೆ ಹೊಡೆದಾಡ್ಕೊಂಡಾರೋ ಗೊತ್ತಿಲ್ಲ. ನಾನು ನಿಮ್ಗೆ ಬೆಂಗಳೂರು ಕ್ಯಾಂಟ್ ಆದ ತಕ್ಷಣ ಹೇಳಿದ್ದೀನಿ ರೀ, ಇಲ್ಲಿ ಹೊಡೆದ್ರೆ ಹೊಡೆಸ್ಕೋಬೇಕು, ಬಡದ್ರೆ ಬಡಿಸ್ಕೋಬೇಕತ್ತ. ಹಂಗೆ ನೋಡ್ರಿ, ಇಲ್ಲಿ ಮುಂದಿನ ಕೋಚ್ನಾಗ RPF ಓಡೋದ್ರು, ಯಾರೋ ಇಲ್ಲೇ ಹೊಡೆದಾಡ್ಕೊಂಡಾರ ಅನ್ಸುತ್ತೆ ನೋಡ್ರಿ. ಏರ್ಪೋರ್ಟ್ ಇಲ್ಲೇ ಐತಿ, ಜಕ್ಕೂರ್ ಏರೋಡ್ರೋಮ್ ಎಲ್ಲ ಇಲ್ಲೇ ಅದಾವ. ಹಂಗೆ ಇಳ್ಸಾಕ್ತಾರೆ ನೋಡ್ರಿ ಅಲ್ಲಿ ಹತ್ತಿದ್ರ. ಹಾಂ ನೋಡ್ರಿ, ಲೇಡೀಸ್ ಕೋಚ್ನಾಗ ಹತ್ಯಾರು. ಓಹೋ, ಲೇಡೀಸ್ ಕೋಚ್ನಾಗ ಜೆಂಟ್ಸ್ ಹತ್ಯಾರ, ಅದಕ್ಕೆ ಎಳೆ ಎಳೆದ್ರೆ ಉಗ್ಯಾಕತ್ತಾರ ನೋಡ್ರಿ. ನಾಳೆ ನೀವು ಲೇಡೀಸ್ ಕೋಚ್ನಾಗ ಹತ್ತಿದ್ರೆ ಇದು ಹಣೆ ಬರ ನೋಡ್ರಿ. ನೀವಷ್ಟೇ ಅಲ್ಲ, ನೀವು ನಾವು ಯಾರು ದಯವಿಟ್ಟು ಯಾರು ಲೇಡೀಸ್ ಕೋಚ್ನಾಗ ಹತ್ಬೇಡ್ರಿ. ಬರ್ರಿ, ಯಲಹಂಕ ಡಿಪಾರ್ಟ್ ಆತ. ನೆಕ್ಸ್ಟ್ ಇನ್ನೊಮ್ಮೆ ಹಿಂದೂಪುರದಾಗ ನೋಡ್ರಿ. ಯಲಹಂಕ ಬಿಡ್ತ್ರಿ. ಏನು ಹೇಳ್ಬೇಕು ಏನು ಮಾತಾಡ್ಬೇಕು ಗೊತ್ತೇ ಇಲ್ಲ ರೀ. ರೂಟ್ ಬಗ್ಗೆ ಎಲ್ಲ ಮಿಸ್ಕೆ ಆಡಿದ್ರನ ಸೀಟ್ ಇಳಿಸ್ಬಿಡ್ತಾರೆ, ಹಂಗೈತ್ರಿ ಪರಿಸ್ಥಿತಿ ಈಗ. ಸುಮ್ಮನೆ ಯಾವ್ಯಾವ ಸ್ಟೇಷನ್ ಬರ್ತಾವನ್ನ ಹೇಳ್ಕೊಂತ ಹೋಗ್ತೀನಿ ಬರ್ರಿ. ನೆಕ್ಸ್ಟ್ ಇದು ಹಿಂದೂಪುರದಾಗ ಬಂದು ಸಿಗ್ತೀನಿ ಇನ್ನೊಮ್ಮೆ.
ಟ್ರೈನಿನ ಕರ್ನಾಟಕ ಗಡಿ ದಾಟಿಲ್ರಿ. ವಡ್ಡರಹಳ್ಳಿ ಒಳಗೆ ಲೂಪಿಗೆ ಹಾಕಿ, ಅಂದ್ರೆ ಮೇನ್ ಲೈನಾಗ ಐತಿ, ಕ್ರಾಸ್ ಮಾಡೋದೈತಿ, ಲೂಪಿಗೆ ಹಾಕಿಲ್ಲ. ಸೆಕ್ಷನ್ ಲಿಮಿಟ್ ಇರಬೇಕು, ಇಲ್ಲ ಮುಂದೆ ಯಾವ್ದಾರು ಟ್ರೈನ್ ಇರಬೇಕು, ಅದಕ್ಕೆ ಸ್ಲೋ ಮಾಡಿರ್ತಾರೆ. ಬರ್ರಿ. ನೋಡಿ, ಈಗ ಹಿಂದೂಪುರಕ್ಕೆ ಬಂತ. ಟೈಮ್ ಆಗದ 9 ಗಂಟೆ 14 ನಿಮಿಷ. ಈ ಟ್ರೈನ್ಯಾಗ ಒಂದು ಇನ್ಸಿಡೆಂಟ್ ಆತ್ರಿ. ಏನೋ ಮಾಡ್ಲಾರ ತಪ್ಪಿಗೆ RPFದವ್ರ ಕೈಲೇ ಬಡಿಸ್ಕೊಂಡೆ. ಯಾಕಂದ್ರೆ ಡೋರ್ನ್ಯಾಗ ಕುಂತಿದ್ದೆ, ಅದಕ್ಕೆ ಬಡದ್ರು ಅವರು. ಯಾಕಂದ್ರೆ ಇಲ್ಲೊಬ್ರು ಬೀಡಿ ಸೇದಾಕ್ತಿದ್ರು, ಯಾರೋ ಒಬ್ರು ರೈಲ್ ಮದತ್ನ್ಯಾಗ ಕಂಪ್ಲೇಂಟ್ ಹಾಕ್ಬಿಟ್ಟ. ಆ ಪುಣ್ಯಾತ್ಮ, ಇದು ಸೂಪರ್ ಫಾಸ್ಟ್ ಗಾಡಿ ಅದ ರೀ, ಎಕ್ಸ್ಪ್ರೆಸ್ ಟಿಕೆಟ್ ತೊಗೊಂಡು ಹತ್ತೇನು. ವಾಪಸ್ RPFದವ್ರು ಅವರು ಅವನ ಮ್ಯಾಗ ಕಂಪ್ಲೇಂಟ್ ಮಾಡಿಬಿಟ್ರಿ. ಈಗ ಹಿಂದೂಪುರದಾಗ ಇಳಿಸಿ ಇಬ್ಬರನು ಇಲ್ಲಿ ಲೋಕಲ್ ಸ್ಟೇಷನ್ಗೆ ಹ್ಯಾಂಡ್ ಓವರ್ ಮಾಡಿಬಿಟ್ರಿ. ಸೀದಿದವನು ನೆಕ್ಸ್ಟ್ ಅವ್ನು ಕಂಪ್ಲೇಂಟ್ ಮಾಡಿದವನು ನೋಡ್ರಿ. ನಾವ ಪರ್ಫೆಕ್ಟ್ ಇಲ್ಲ ಅಂದ ಮ್ಯಾಗ ಇನ್ನೊಬ್ರ ಕಡೆ ಬಟ್ ಮಾಡಿದ್ರೆ ಏನಾಕತ್ತೆ ಅನ್ನೋದಕ್ಕೊಂದು ಉದಾಹರಣೆ ಅದ. ಅವ್ರದ್ದು ಹಾರ್ಗಿರ್ರಿ, ಅವ್ನು ಕಂಪ್ಲೇಂಟ್ ಮಾಡಿದ, ಅವ್ನು ಸೀದ ಅವ್ನು ಬಿಟ್ಟು ನನಗೆ ಬಡದ್ರಿ. ಯಪ್ಪ, ಏನು ಮಾಡಲಿ ಹೇಳ್ರಿ. ಇಳಿದ್ ಬಿಡ್ಲೇನ ಅನ್ಸಾಕತೈತಿ ಟ್ರೈನ, ಬೇಡ ಅಂತೇಳಿ ವಾಪಸ. ಎದಕ್ಕೆ ಬಡ್ದ್ನಿ ಅಂತ ಆಮ್ಯಾಗ ಅವರೇ ಕೇಳಿದ್ರೆ ಗೊತ್ತಿಲ್ಲ ಸರ್ ಅಂದೆ. ಹಿಂದಿ ಒಳಗೆ ನೀ ಡೋರ್ನ್ಯಾಗ ಕುಂತಿದ್ದಕ್ಕೆ ಬಡ್ದ್ನಿ, ನಾವೇನು ಮೊಬೈಲ್ ಯೂಸ್ ಮಾಡ್ತಿದ್ದಿಲ್ಲ, ವಿಡಿಯೋ ಮಾಡ್ತಿದ್ದಿಲ್ಲ ರೀ, ಸುಮ್ ಕುಂತಿದ್ದೆ. ಡೋರ್ನ್ಯಾಗ ಕುಂದ್ರು ಬಿಡ, ಒಳಗೆ ಬಂದು ಕುಂದ್ರು, ಯಾಕಂದ್ರೆ ನೀವು ಬಾಯಲ್ಲಿ ಹೇಳಿದ್ರೆ ಕೇಳಂಗಿಲ್ಲ, ಹಿಂಗೆ ಹೇಳ್ಬೇಕಂತ ಹೇಳಿ ಹೋದ್ರಿ. ಬರ್ರಿ, ಈಗ ಒಂದು ನಾ ಶಾರ್ಟ್ ತಿಂದಿನಿ, ನೋಡು ನೀನೇ ಏನೇನು ಹೋಗ್ತಾ ಹೋಗ್ತಾ ಮಂತ್ರಾಲಯಕ್ಕೆ ಹೋಗ್ತಾ ಹೋಗ್ತಾ ಏನೇನು ಆಗತ್ತಂತೆ ನೋಡ್ರಿ. ಹೊಡೆದಾಟ ಅಂತೂ ಹಂಗೆ ಈ ಮ್ಯಾಗ್ರ ಮ್ಯಾಗ ವೆಂಡರ್ಸ್ ಬರ್ತಾರಲ್ರಿ, ವಾಟರ್ ಬಾಟ್ಲ ಪಾನಿ ಬಾಟ್ಲ್ ಅಂತ ಹಂಗೆ ಹೊಡೆದಾಟ ಆಗೇ ಆಗಾಕತ್ತಾವ. ಆ ಪರಿ ಮ್ಯಾಗ್ರ ಮ್ಯಾಗ ಟ್ರೈನಿಗೆ ಪೆನ್ಕೊಂಡ ಜಂಕ್ಷನ್ಗೆ ಬಂದೈತಿ. ಜರ್ನಿ ಮುಗಿದ್ರೆ ಸಾಕಾಗೈತಿ, ಇಳಿಬೇಕಂತ ಮಾಡಿದ್ನಿ. ಮತ್ತು ನೈಟ್ ಟೈಮ್ನಾಗ ಬಸ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಬಸ್ ಹುಡ್ಕೊಂತ ಹೋಗುದ್ರಿ. ಗುಂತ್ಕಲ್ ತನಕ ಹೋಗುನು, ಗುಂತ್ಕಲ್ ಜಂಕ್ಷನ್ ಮ್ಯಾಗ ನೋಡೋಣ್ರಿ ಏನಾಗತ್ತಂತೆ. ಟೈಮ್ ಆಗಾಕತ್ತೈತಿ 9 ಗಂಟೆ 44 ನಿಮಿಷ. 9 ಗಂಟೆ 44 ನಿಮಿಷಕ್ಕೆ ಪೆನ್ಕೊಂಡ ಜಂಕ್ಷನಿಗೆ ಬಂದೈತೆ ನೋಡ್ರಿ ಟ್ರೈನ್. ನಾ ಸ್ವಲ್ಪ ಜಲ್ದಿ ಬಂದಿದ್ರೆ ನಂಗೆ ಅದು ಲಾತೂರ್ ಎಕ್ಸ್ಪ್ರೆಸ್ ಸಿಗ್ತೈತೆ ರೀ, ಯಶವಂತಪುರ ಲಾತೂರ. ಸುಮ್ಮ ಅದಕ್ಕೆ ಹೋಗ್ಬಿಡ್ತಿದ್ದೆ. ಈ ಡೆಲ್ಲಿ ಗಾಡ್ಯಾಗ ಅದ್ರೊಳಗು ಜನರಲ್ ಕೋಚ್ನಾಗ ಯಾವಾಗಲೂ ಇದ ಹಣೆ ಬರ ರೀ. ಇವತ್ತಂತ ಅಷ್ಟೇ ಅಲ್ಲ, ಯಾವಾಗಿದ್ರು ಇದ ಹಣೆ ಬರ ನೋಡ್ರಿ. ಬರ್ರಿ, ಪೆನ್ಕೊಂಡ ಜಂಕ್ಷನ್ ಡಿಪಾರ್ಟ್ ಆತ. ನೆಕ್ಸ್ಟ್ ಇದ್ರದ ಅಫಿಷಿಯಲ್ ಹಾಲ್ಟ್ ಬಂದ್ಬಿಟ್ಟ ಶ್ರೀ ಸತ್ಯಸಾಯಿ ಪ್ರಶಾಂತಿ ನಿಲಯ ನೋಡ್ರಿ. ಸತ್ಯಸಾಯಿ ಪ್ರಶಾಂತಿ ನಿಲಯ ಒಳಗೆ ಸಿಗ್ತೀನಿ. ನೋಡಿದ್ರಿ, ಡೋರ್ನ್ಯಾಗ ಕುಂತ್ರ ಎಲ್ಲ ಥರ. ಇಲ್ಲೇ ಪೆನ್ಕೊಂಡದಾಗ ಜಂಕ್ಷನ್ ಡೈವರ್ಷನ್ ಆಗತ್ತೆ ನೋಡ್ರಿ. ಇದೇನು ನೀವು ನೋಡ್ತಿರಲ್ರಿ, ಸ್ಟ್ರೈಟ್ ಹೋದ್ರ ಗುಂತ್ಕಲ್ಗೆ ಹೋಗತ್ತ ಒಂದು ಲೈನ, ಇಲ್ಲಾಂದ್ರೆ ಪೆನ್ಕೊಂಡ ಅಂದ್ರೆ ಡೈವರ್ಷನ್ ತೊಗೊಂಡ್ರೆ ಶ್ರೀ ಸತ್ಯಸಾಯಿ ಪ್ರಶಾಂತಿ ನಿಲಯ ನೋಡ್ರಿ. Junction diversion. ಆ ಲಾತೂರ್ ಗಾಡಿ ಏನೈತಲ್ರಿ, ಅದು ಸತ್ಯಸಾಯಿ ಪ್ರಶಾಂತಿ ನಿಲಯಕ್ಕೆ ಹೋಗಲ್ಲ, ಡೈರೆಕ್ಟ್ ಅದು ಒಮ್ಮೆ ಗುಂತ್ಕಲ್ಗೆ ಹೋಗತ್ತ. ಸ್ಕಿಪ್ ಮಾಡಿ.
ನೋಡ್ರಿ, ಟ್ರೈನಿಗೆ ಪುಟ್ಪುರ್ತಿಗೆ ಬಂತ. ಆಜಾದಿ ಕಿ ಅಮೃತ್ ಮಹೋತ್ಸವ್. ಟೈಮ್ ಆಗ್ಲಿಕ್ಕತ್ತದ್ರಿ 10 ಗಂಟೆ 3 ನಿಮಿಷ. ಪುಟ್ಪುರ್ತಿ ಇಂತ್ರ ಇಲ್ಲಿಂತ್ರ ನೀವು ಆರಾಮಾಗಿ, ಅಂದ್ರೆ ಇದು ಸತ್ಯಸಾಯಿ ಪ್ರಶಾಂತಿ ನಿಲಯ ಸ್ಟೇಷನ್. ಇಲ್ಲಿಂತ್ರ ನೀವು ಪುಟ್ಪುರ್ತಿ ಇದಕ್ಕೆ ಹೋಗ್ಬೋದು ಸಾಯಿಬಾಬಾಗ ಆರಾಮಾಗಿ. ಸರಿ, ಅಲ್ಲಿ ದೊಡ್ಡದ ಬೋರ್ಡ್ ಹಾಕ್ಯಾರ ನೋಡ್ರಿ, ಶ್ರೀ ಸತ್ಯಸಾಯಿ ಪ್ರಶಾಂತಿ ನಿಲಯ ಅಂತ. ಟೈಮ್ 10 ಗಂಟೆ 3 ಆಗಿತ್ತು, 4 ನಿಮಿಷ ಆಯ್ತು ಕರೆಕ್ಟಾ. ಬರ್ರಿ, ಸತ್ಯಸಾಯಿ ಪ್ರಶಾಂತಿ ನಿಲಯ ಆಗನ ಇದ್ರ ನೆಕ್ಸ್ಟ್ ಸ್ಟಾಪ್ ಬಂದ್ಬಿಟ್ಟು ಧರ್ಮಾವರಮ. ಧರ್ಮಾವರಂದಾಗ ದಾಲ್ ವಡ ಸಿಗುತ್ತಾ ನೋಡಿ, ದಾಲ್ ವಡ ಸಿಕ್ಕರೆ ತಗೊಳ್ಳು. 2 ನಿಮಿಷ ಸ್ಟಾಪ್ ಆಗಿತ್ತು ರೀ, ಸಿಗ್ನಲ್ ಆತ. 10 ಗಂಟೆ 6 ನಿಮಿಷಕ್ಕೆ ಹೋಗೋಣ ಬರ್ರಿ. ನೋಡ್ರಿ, ವೆಂಡ್ರಿಗೆ ದುಡ್ಡು ಕೊಟ್ಟಿಲ್ಲ. ಡಿಪಾರ್ಟ್ ಅದೀವಿ, ಬರ್ರಿ ಒಮ್ಮೆ ಧರ್ಮಾವರಂದಾಗ ಸಿಗ್ತೀನಿ. ನೋಡ್ರಿ, ಟ್ರೈನಿಗೆ ಧರ್ಮಾವರಂ ಜಂಕ್ಷನ್ಗೆ ಬಂತ. ಟೈಮ್ ಆಗಾಕತ್ತ 10:42. 10:50ಕ್ಕೆ ಬರ್ಬೇಕಿತ್ತು, ಬಿಫೋರ್ ಟೈಮಾಗ ಬಂದಾನ. ಇಲ್ಲಿ ನಂಗೆ ದಾಲ್ ವಡ ಭಾಳ ಇಷ್ಟ ಧರ್ಮಾವರಂ ಜಂಕ್ಷನ್ದಂದ. ಬರ್ರಿ, ಆರಾಮ್ ಒಂದು 10-15 ನಿಮಿಷ ಟ್ರೈನ್ ನಿಂದ್ರತ್ತ, ದಾಲ್ ವಡ ತೊಗೊಂಡು ತಿಂದು ಸಿಗ್ತೀನಿ. ಇದ್ರ ಮುಂದೆ ಜಸ್ಟ್ ಈಗ ಲಾತೂರ್ ಗಾಡಿ ಹೋಗೈತ್ರಿ, ಆದ್ರಿಂದ ರಶ್ ಇರಂಗಿಲ್ಲ ಅನ್ಕೋತೀನಿ. ಡೆಲ್ಲಿ ಪ್ಯಾಸೆಂಜರ್ಸ ಜಾಸ್ತಿ ರೀ ಇದಕ್ಕೆ. ಕರೆಕ್ಟ್ ದಾಲ್ ವಡ ಇರೋ ಸ್ಟಾಲ್ ಹತ್ತಕ್ಕೆ ಹೋಗಿ ಸ್ಟಾಪ್ ಮಾಡ್ಲಿಪ್ಪ. ನೋಡ್ರಿ, ಟೈಮ್ ಆಗದ 10:42. ಇದೆ ನೋಡ್ರಿ Dharmavaram station buildings.
12627 Karnataka Super Fast Express from Bengaluru City to New Delhi via Anantapur,
Dal vada close ಮಾಡ್ಯಾರ್ರಿ shop ಅದನ್ನ. ಛೇ, ಟೈಮ್ ಭಾಳ ಆತಲ್ರಿ, 11 ಗಂಟೆ ಆತ. ಇಲ್ಲ ಓಪನ್ ಅದ, ಬಟ್ ಸಿಗತ್ತೆ ಎಲ್ಲ ಗೊತ್ತಿಲ್ಲ ದಾಲ್ ವಡ. ಕೇಳಂಬರ್ರಿ. ಅಲ್ಲೇ ನಾನು ಒಂದೇ ಭಾರತದ ಮಾಡಿದಾಗಿದೆ ನೋಡ್ರಿ ದಾಲ್ ವಡ ಸಿಗೋದು. ಹೊರಗೇನೋ ಮಾರ್ಲಿಕ್ಕತ್ತಾರ, ಕೇಳಂಬರ್ರಿ. ಬಂದರು ಆಲ್ರೆಡಿ ವೆಂಡರ್ಸ್ ದಾಲ್ ವಡ ಅಂತ ತೊಗೊಂತಂತೇಳ್ರಿ ದಾಲ್ ವಡ. ಈಗ ನೋಡ್ರಿ, 20 ರೂಪಾಯಿ ಕೊಟ್ಟು ನಾ ಎರಡು ದಾಲ್ ವಡ ತೊಗೊಂಡೆ. 20 ರೂಪಾಯಿ ಕೊಟ್ಟು ಎರಡು ತೊಗೊಂಡೇನ್ರಿ ನಾ. ಟೇಸ್ಟ್ ಐತಿಲ್ಲ, ರಿವ್ಯೂ ಮಾಡೋದು ಹೇಳೋದ ಬೇಕಾಗಿಲ್ಲ, ಹೇಳೋದು ಹೋಗಿಲ್ಲ. ಬರ್ರಿ, ತಿಂತೀನಿ, ತಿಂದು ಹೇಳ್ತೀನಿ. 25 ಆತು. ಧರ್ಮಾವರಂ ಇಂತ್ರ ಸಿಗ್ನಲ್ ಅಂತ ಡಿಪಾರ್ಟ್ ಅದು. ಆ ದಾಲ್ ವಡ ಮಾರೋ ಸಂಬಂಧ ಪೂರ್ತಿ ಇದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅವ್ರು ರೆಡಿ ಆಗ್ತಿದ್ರು. ಬರ್ರಿ, ಧರ್ಮಾವರಂ ಆತು. ನೆಕ್ಸ್ಟ್ ದಿನ ಅದೋನ್ಯಾಗ ಬಂದು ಸಿಗ್ತೀನಿ. ಕರೆಕ್ಟ್ ಟೈಮಿಗೆ ಬಂದಿತ್ತು, ಕರೆಕ್ಟ್ ಟೈಮಿಗೆ ಡಿಪಾರ್ಟ್ ಆತು. ಅಂದ್ರೆ ಬಿಫೋರ್ ಟೈಮಾಗ ಬಂದಿತ್ರಿ.
ನೋಡ್ರಿ, ಟ್ರೈನಿಗೆ ಅನಂತಪುರಂ ಬತ್ತ. ಬಿಫೋರ್ ಟೈಮ ಬಂದೈತ್ರಿ. ಅನಂತಪುರ ಆದಿಂದ ನೆಕ್ಸ್ಟ್ ಒಮ್ಮೆ ಗುಂತ್ಕಲ್ ಜಂಕ್ಷನ್ ರೀ. ಅಲ್ಲಿ 3 ನಿಮಿಷ ಅಂದ್ರೆ 6 ನಿಮಿಷ ಡಿಲೇ ಆಗಿ ಅನಂತಪುರಂ ಡಿಪಾರ್ಟ್ ಆತು ನೋಡ್ರಿ. ಯಾಕೆ 6 ನಿಮಿಷ ಡಿಲೇ ಆತಂದ್ರೆ, ಇದಕ್ಕೆ ಮುಂದೆ KSR Bengaluru Hazrat Nizamuddin ರಾಜಧಾನಿ ಹೋತ್ರಿ. ರಾಜಧಾನಿಗೆ ಇದಕ್ಕೆ ಸೈಡ್ ಲೈನ್ ಮಾಡಿ ಅದಕ್ಕೆ ದಾರಿ ಮಾಡಿಕೊಟ್ರು. ಅದು ಗುಂತ್ಕಲ್ಕ 10:45, ಸಾರಿ, ಅದು ಗುಂತ್ಕಲ್ ಜಂಕ್ಷನಿಗೆ ರೀ 12:45ಕ್ಕೆ ಹೋಗತ್ತೆ ರಾತ್ರಿ. ಇದು 1 ಗಂಟೆಗೆ ಐತ್ರಿ ಟೈಮಿಂಗ್. ಅದಕ್ಕೆ ಇದಕ್ಕೆ 15 ನಿಮಿಷ ಅಷ್ಟೇ ಡಿಫ್ರೆನ್ಸ. ಆ ಕಡೆ ತೋರಿಸ್ಬೇಕನ್ನಿ ಪ್ಲಾಟ್ಫಾರ್ಮ್ ಸೈಡ್ ಅದನ್ನ ನಾನು ಡೋರ್ ಲಾಕ್ ಮಾಡ್ರೆ ತೋರ್ಸೋಕ್ಕಾಗಲಿಲ್ಲ. ಸಾಧ್ಯ ಆದ್ರೆ ಗುಂತ್ಕಲ್ ಜಂಕ್ಷನ್ನಾಗ ತೋರಿಸ್ತೀನಿ ಬರ್ರಿ. ಈಗ ಅನಂತಪುರಂ ಬಾಯ್ ಬಾಯ್ ಹೇಳಿ. ಇಲ್ಲಿಂದ ಟೈಮ್ ಸ್ಲ್ಯಾಗ್ ಐತ್ರಿ. 50 ಕಿಲೋಮೀಟ್ರಿಗೆ 1.5 ತಾಸು ಕೊಟ್ಟಾರಿ. ಪೇರ್ ಊಪರ್ ಮಾಲ್ಕಿ ಬರ್ರಿ. ನೋ ಮೇಲೆ ಟೈಮ್ 1 ಗಂಟೆಗೆ ಆಗತೈತಿ. ಕರೆಕ್ಟ್ 1 ಗಂಟೆಗೆ ಗುಂತ್ಕಲ್ ಜಂಕ್ಷನ್ಗೆ ಬಂದ ಟ್ರೈನ್. ಬರ್ರಿ ಈಗ ಗುಂತ್ಕಲ್ ಜಂಕ್ಷನ್ ತನಕ ಟ್ರೈನ್ ಒಂದು ಸ್ವಲ್ಪ ಖಾಲಿಯಾರ ಐತ್ರಿ ನೋಡ್ರಿ. ಇದಷ್ಟೇ ಎಲ್ಲ ಏನೋ ಅನ್ರಿಸರ್ವ್ಡ್ ಪ್ಯಾಸೆಂಜರ್ ಹತ್ತಕ್ಕೆ ಒದ್ದಾಡಕತ್ತಾರ. ಗುಂತ್ಕಲ್ ಜಂಕ್ಷನ್ ಬಂದೇನಂದ್ರೆ ಫುಲ್ ಪ್ಯಾಕ್ ಆಗ್ಬಿಡ್ತಿ ಕರ್ನಾಟಕ ಎಕ್ಸ್ಪ್ರೆಸ್. ಯಾಕಾರ ಈ ಟ್ರೈನಿಗೆ ಹತ್ತಿನೋ ಅನ್ಸಾಕತೈತಿ. ಹೆಂಗಾರ ಗಟ್ಟಿ ಜೀವ ಮಾಡಿ ಇನ್ನೊಂದು 2, 2.5 ತಾಸು ಈ ಟ್ರೈನಾಗ ನಿಂತು ಬಿಟ್ನೆ ಅಂದ್ರೆ ನಾನು ನನ್ನ ಡೆಸ್ಟಿನೇಷನ್ ತಲುಪ್ತೇನೆ ರೀ. ಬರ್ರಿ, ಟ್ರೈನ್ ಡಿಪಾರ್ಟ್ ಆಗಲಿ, ಸಿಗ್ತೀನಿ. 20 ನಿಮಿಷ ಆಗೋಣ ಗುಂತ್ಕಲ್ ಡಿಪಾರ್ಟ್ ಆದೀವಿ. ಗುಂತ್ಕಲ್ ಆದಿಂದ ನೆಕ್ಸ್ಟ್ ಅದೋನಿ. ಬರ್ರಿ, ಅದೋನಿ ಸಿಗ್. ಗುಂತ್ಕಲ್ ಆದಿಂದ ಟ್ರೈನ್ ಪೂರಾ ನೆಕ್ಸ್ಟ್ ವಾಡಿ ತನ 1:30ಗೆ ಓಪನ್ ಐತ್ರಿ ಸೆಕ್ಷನ್. ವಾಡಿ ತನ 1:30ಗೆ ಹೋಗತ್ತೆ ನೋಡ್ರಿ ಇದು. ನೆಕ್ಸ್ಟ್ ಅದೋನಿ, ಅದೋನಿ ಆದ ಕೂಡಲೇ ಮಂತ್ರಾಲಯ ರೋಡ. ಕರೆಕ್ಟ್ 2 ಗಂಟೆಗೆ ಅಂದ್ರೆ 5-6 ನಿಮಿಷ ಅಷ್ಟೇ ಡಿಲೇ ಆಗಿ ಅದೋನಿಗೆ ಬಂತ್ರಿ ಟ್ರೈನ್.
ऊपर हाथ डाल दे। वो कभी बहुत अच्छा अच्छा ये
ಇಲ್ಲಿ ಭಾಳ ಆದ್ರೆ 1ರಿಂದ 2 ನಿಮಿಷ ಅಷ್ಟ ನಿಂದ್ಲತ್ರಿ. ಇದು ಅಫಿಷಿಯಲ್ ಹಾಲ್ಟ್ ಅದೋನಿಗೆ.
तुम्हारा बड़ा भाई इधर है ना?
Brother, brother, brother.
Train ಈಗ ಪ್ಯಾಕ್ ಆಗೈತಿ, ಇನ್ನು ಹತ್ತಕ್ಕೆ ಒದ್ದಾಡಕತ್ತಾರ. ಬರ್ರಿ, ಇನ್ನೊಮ್ಮೆ ಮಂತ್ರಾಲಯದಾಗ ಸಿಗ್ತೀನಿ ರೀ. ಅದನ್ನು ಡಿಪಾರ್ಟ್ ಅದೇ ನೋಡ್ರಿ. ನೆಕ್ಸ್ಟ್ ಒಮ್ಮೆ ಮಂತ್ರಾಲಯ ರೋಡ್ನಾಗ ಸಿಗ್ತೀನಿ. ಟೈಮ್ ಆಗೋದು 2 ಗಂಟೆ 4 ನಿಮಿಷ. 2 ಗಂಟೆ 30 ನಿಮಿಷಕ್ಕೆ ಕರೆಕ್ಟ್ ಮಂತ್ರಾಲಯ ರೋಡ್ ರೈಲ್ವೆ ಸ್ಟೇಷನ್ಗೆ ಬಂತು. 2 ಗಂಟೆ 24 ನಿಮಿಷಕ್ಕೆ ಬರಬೇಕಾಗಿತ್ತು, 6 ನಿಮಿಷ ಅಷ್ಟೇ ಡಿಲೇ ಅದಾನ. ಬರ್ರಿ, ಟ್ರೈನ್ ನಂಬರ್ನ ತಪ್ಪು ಹೇಳಿದ್ರೆ ನೋಡ್ಕೊಂಬಿಡ್ರಿ. 12627 ರೀ. ಕರ್ನಾಟಕ ಎಕ್ಸ್ಪ್ರೆಸ್, ಬೆಂಗಳೂರಿಂತ ನ್ಯೂ ಡೆಲ್ಲಿಗೆ ಹೋಗುವಂಥ ಗಾಡಿ. ಇದ್ರ ಕಂಪ್ಲೀಟ್ ಜನರಲ್ ಇನ್ನೊಂದು ಸತಿ ತೋರಿಸ್ಬಿಡ್ತೀನಿ ನೋಡ್ರಿ, ಒಳಗಿನ ಇಂಟೀರಿಯರ್ ನೋಡ್ರಿ. ಟ್ರೈನ್ ಫೈನಲಿ ಮಂತ್ರಾಲಯ ರೋಡಿಗೆ ಬಂತು. ನಾ ಫಸ್ಟ್ ಟೈಮ್ ಬರಾಕ್ತೀನಿ ಅಂದ್ರೆ ಈ ರೂಟ್ ಹೆಂಗೆ ಟ್ರಾವೆಲ್ ಮಾಡೀನಿ ರೀ, ವಂದೇ ಭಾರತ್ ಅದು ರಿವ್ಯೂ ಮಾಡೀನಿ. ಬೇಕಾದ್ರೆ ನನ್ನ ಹಳಿ ವೀಡಿಯೋಗಳ್ನ ಹೋಗಿ ನೋಡಿರಿ. ಜನರಲ್ ಕೋಚ್ ಜರ್ನಿ ನಾವು ಎಷ್ಟು ಬೇಗ ಇಲ್ಲಿ ಕನೆಕ್ಟ್ ಆಗಿಬಿಡ್ತೀವಿ ಅಂದ್ರೆ ರೀ, ಒಬ್ರಿಗೊಬ್ರು ಫ್ರೆಂಡ್ಸ್ ಆಗ್ಬಿಡ್ತೀವಿ. ಬಟ್ ಅವ್ರನ್ನ ಅರ್ಧ ದಾರ್ಯಾಗ ಬಿಟ್ಟು ಹೋಗಾಕತ್ರ ನಮ್ದು ಯಾರೋ ಕ್ಲೋಸ್ ಫ್ರೆಂಡ ಇಲ್ಲೇ ಬಿಟ್ಟು ಹೊಂಟೀವಲ್ಲಪ್ಪ ಅಂತ ಹಂಗೆ ಅನ್ಸತ್ತೆ ರೀ. ಮತ್ತು ಅಷ್ಟೇ ಜಲ್ದಿನೇ ಜಗಳ ಆಗ್ತಾವೆ ರೀ ಇದ್ರೊಳಗೆ, ಜನರಲ್ ಒಳಗೆ. ನೀವು ಎಷ್ಟು ಜಲ್ದಿ ಕನೆಕ್ಟ್ ಆಗ್ತಿರಲ್ಲ ಅಷ್ಟೇ ಜಲ್ದಿ ಜಗಳ ಆಗ್ತಾವೆ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಮತ್ತು ಇಂಥದ್ದು ಇನ್ನೊಂದು ಯಾವ್ದಾರು ವೀಡಿಯೋದಾಗ ಸಿಗ್ತೀನಿ. ನಾ ಜನರಲ್ ಒಳಗೆ ಟ್ರಾವೆಲ್ ಮಾಡೋದ್ರಿಂದ ಇದೆ ನೋಡ್ರಿ. ನೀವು ಜನರಲ್ ಒಳಗೆ ಟ್ರಾವೆಲ್ ಮಾಡೋದಂದ್ರೆ ಜೀವನದ ಎಲ್ಲ ಎಕ್ಸ್ಪೀರಿಯನ್ಸ್ಗಳು ಆಗ್ತಾವೆ. ನಾವು ಎಲ್ಲದೀವಿ, ಎಷ್ಟದೀವಿ, ನಾವು ಯಾರನ್ನೂ ದೂಷಿಸಾಕ್ತಿಲ್ಲ, ಯಾರನ್ನೂ ಜಡ್ಜು ಮಾಡಾಕ್ತಿಲ್ಲ, ಗೊತ್ತಾಗತ್ತೆ ಏನಂತೇಳಿ. ನಾ KSR ಬೆಂಗಳೂರಿಂತ್ರ ಮಂತ್ರಾಲಯ ರೋಡ್ ತನಕ ಇದಕ್ಕೆ ಟೋಟಲ್ ಸೂಪರ್ ಫಾಸ್ಟ್ ಫೇರ್ ಇದೆ. ಟ್ರೈನು ಸೂಪರ್ ಫಾಸ್ಟ್ 145 ರೂಪಾಯಿ ಕೊಟ್ಟೀನಿ. 145 ಅಲ್ರಿ, ಸೂಪರ್ ಫಾಸ್ಟ್ ಫೇರ್ ಅಡಿಷ್ನಲ್ ಆಮೇಲೆ ತೊಗೊಂಡು ಟೋಟಲ್ 155 ಕೊಟ್ಟೀನಿ. ನೀವು ಇಲ್ಲಿ ತನಕ ಈ ವಿಡಿಯೋ ನೋಡ್ರಿ ಅಂದ್ರೆ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿರಿ. ಬರ್ರಿ, ಇಂಥದ್ದು ಮತ್ತೊಂದು ವೀಡಿಯೋದಾಗ ಸಿಗ್ತೀನಿ. ಅಲ್ಲಿ ತನಕ ಶುಭೋದಯ, ಬಾಯ್ ರೀ.